ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದೊಂದು ವೈಭವಯುತ ಸಮಾರಂಭ, ವರ್ಣರಂಜಿತ ಸಮಾರಂಭ, ಐತಿಹಾಸಿಕ ಸಮಾರಂಭ. ಭಾರತದ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ದಾಖಲಾರ್ಹವಾದಂಥ ಸಮಾರಂಭ. ಅದಕ್ಕೆ ಕಾರಣವೂ ಇದೆ. ಇಡೀ ಭಾರತ ಒಂದು ಕಡೆ ಸೇರಿದರೆ ಯಾವ ರೀತಿಯದಾದಂಥ ಸಮ್ಮಿಲನವಾಗಿರುತ್ತೋ ಆ ರೀತಿಯದಾದಂಥ ಸಮಾರಂಭ ಅದಾಗಿತ್ತು. ಅದಕ್ಕೆ ಯಾಕೆ ಈ ಶಬ್ದವನ್ನು ಬಳಸಿದೆ ಅಂದರೆ, ಈ ದೇಶದ ಇಪ್ಪತ್ತೊಂದು ರಾಜ್ಯಗಳ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾಗವಹಿಸಿದಂಥ ಸಮಾರಂಭ. ಹದಿಮೂರು ಜನ ಬಿ ಜೆ ಪಿಯವರು, ಉಳಿದವರು ಎನ್ ಡಿ ಎದವರು. ಜೊತೆಗೆ ಪ್ರಧಾನಮಂತ್ರಿ, ಗೃಹ ಸಚಿವ, ಈ ದೇಶದ ಅನ್ನದಾತರು, ಈ ದೇಶದ ಶ್ರಮಜೀವಿಗಳು, ಆಟೋ ಡ್ರೈವರ್ಗಳು, ಜನಸಾಮಾನ್ಯರು ಎಲ್ಲರ ಸಮ್ಮುಖದಲ್ಲಿ ರೇಖಾದೀದಿ ದಿಲ್ಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ತುಂಬ ನಿರೀಕ್ಷೆ ನೀಡಲಾಗಿದ್ದಂಥ ಕಾರ್ಯಕ್ರಮ. ನಲವತ್ತು ಸಾವಿರ ಜನ ಅಲ್ಲಿ ನೆರೆದಿದ್ದರು. ಎಲ್ಲೆಡೆ ಕೇಸರಿ ಬಣ್ಣದ ಓಕುಳಿಯ ರೀತಿಯಲ್ಲಿ ಬಟ್ಟೆ, ನೋಡಲಿಕ್ಕೆ ಸಾಲದು, ಎರಡು ಕಣ್ಣು ಸಾಲದು ಅಂಥದ್ದೊಂದು ವಾತಾವರಣ. ಅಲ್ಲಿ ವಿಶೇಷವಾಗಿ ಎಲ್ಲರ ಗಮನ ಸೆಳೆದದ್ದು ಪವನ್ ಕಲ್ಯಾಣ್, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ. ಅವರು ನೇರವಾಗಿ ಪ್ರಯಾಗರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಕಾವಿ ಬಟ್ಟೆಯನ್ನು ಧರಿಸಿ ಜಟಾಯುಧಾರಿಯಾಗಿ ಜನರೆದುರಿಗೆ ಬಂದು ವೇದಿಕೆಯ ಮೇಲೆ ಉಪಸ್ಥಿತರಾದರು. ಅವರನ್ನು ನೋಡಿದ ತಕ್ಷಣ ನರೇಂದ್ರ ಮೋದಿ ಒಂದು ಹಾಸ್ಯ ಚಟಾಕಿಯನ್ನು ಹಾರಿಸ್ತಾರೆ. ನೇರವಾಗಿ ನೀವು ಪ್ರಯಾಗರಾಜದಿಂದ ಇಲ್ಲಿಗೆ ಬಂದಿದ್ದೀರಿ, ಇಲ್ಲಿಂದ ಏನಾದರೂ ನೀವು ಹಿಮಾಲಯಕ್ಕೆ ಹೋಗುವಂಥ ಇರಾದೆ ಏನಾದರೂ ಇದೆಯಾ ನಿಮಗೆ ಅಂತ ತಮಾಷೆ ಮಾಡ್ತಾರೆ. ನರೇಂದ್ರ ಮೋದಿ ಈ ರೀತಿ ಭಾಳ ಹಸನ್ಮುಖಿಯಾಗಿ ತುಂಬ ಬಿಡು ಬೀಸಿಲ್ಲದೆ ಮಾತಾಡಿರುವಂಥ ಸಂದರ್ಭ ಭಾಳ ಕಡಿಮೆ. ಸ್ವಲ್ಪ ಗಂಭೀರತೆಯನ್ನು ಕಾಪಾ ವೇದಿಕೆಯಲ್ಲಿ ಗಂಭೀರತೆಯನ್ನು ಕಾಪಾಡಿಕೊಳ್ಳುವಂಥ ವ್ಯಕ್ತಿ. ಆದರೆ ಇವತ್ತು ಅವರು ಎಷ್ಟು ಹಸನ್ಮುಖಿಯಾಗಿದ್ದರು, ಎಷ್ಟು ಸ ಹರ್ಷಚಿತ್ತರಾಗಿದ್ದರು ಅಂತಂದರೆ, ಇಪ್ಪತ್ತೇಳು ವರ್ಷಗಳ ನಂತರದ ಕನಸು ನನಸಾಗುವಂಥ ಸಾರ್ಥಕ್ಯದ ಕಾಲ. ನರೇಂದ್ರ ಮೋದಿಯವರ ಹೆಗಲ ಮೇಲೆ ನೊಗವನ್ನಿಟ್ಟು ಇಡೀ ಚುನಾವಣೆಯನ್ನು ನಡೆಸಿದ್ದು. ಈ ದಿಬ್ಬಣದಲ್ಲಿ ವರ ಯಾರು ಅಂತ ಕೇಳಿದರು ಅರವಿಂದ್ ಕೇಜ್ರಿವಾಲ್. ಒಬ್ಬ ಮುಖ್ಯಮಂತ್ರಿಯ ಮುಖವನ್ನು ತೋರಿಸುವ ಯೋಗ್ಯತೆ ಇಲ್ವಲ್ಲ ಬಿ ಜೆ ಪಿಗೆ ಅಂತ ಕೇಳಿದರು ಕೇಜ್ರಿವಾಲ್. ಅಂಥ ಸಂದರ್ಭದಲ್ಲಿ ಮೌನವಾಗಿದ್ದು ಕಾರ್ಯಸಾಧನೆ ಮಾಡಿ ಒಬ್ಬ ಸೋದರಿಯನ್ನು ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕೂರಿಸಿ ಅದರ ಸಾಕಾರ ಸ್ವರೂಪವನ್ನು ನೋಡುವಂಥ ಗಳಿಗೆ ಇದೆಯಲ್ಲ, ಅದು ಬಹಳಷ್ಟು ಜನರಿಗೆ ಲಭ್ಯವಾಗುವಂಥದ್ದಲ್ಲ. ರೇಖಾದೀದಿ ಕೂಡ ಅಷ್ಟೆ, ಭಾಳ ಶಾಂತಚಿತ್ತರಾಗಿದ್ದರು, ಭಾವೋದ್ವೇಗಕ್ಕೆ ಒಳಗಾಗಲಿಲ್ಲ. ಜೊತೆಗೆ ಆರು ಜನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು.
ಚಂದ್ರಬಾಬು ನಾಯ್ಡುವಿನಿಂದ ಹಿಡಿದು ಎಲ್ಲ ಮುಖ್ಯಮಂತ್ರಿಗಳು ಬಂದಿದ್ದರು. ಎಲ್ಲರೂ ಕೂಡ ತಮ್ಮದೇ ಮನೆಯ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ಅಲ್ಲಿ ಬರ್ತಿದ್ರು. ಯಾರೋ ಅತಿಥಿಯ ರೀತಿಯಲ್ಲಿ ಯಾರೂ ಇರಲಿಲ್ಲ. ನಡೆದದ್ದು ನಿಮಗೆ ಗೊತ್ತಿರೋ ಹಾಗೆ ರಾಮಲೀಲಾ ಮೈದಾನದಲ್ಲಿ. ನೆನಪು ಮಾಡ್ಕೊಳ್ಳಿ, ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿಮೂರು, ಸರಿಯಾಗಿ ದಿನಾಂಕ ನೋಡಿ, ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿಮೂರು. ಅವತ್ತು ಮೊದಲ ಬಾರಿಗೆ ಇದೇ ರಾಮಲೀಲಾ ಮೈದಾನದಲ್ಲಿ ಲಕ್ಷೋಪಲಕ್ಷ ಜನರ ಸಮ್ಮುಖದಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ನಾನು ಜನಸಾಮಾನ್ಯರ ಮುಖ್ಯಮಂತ್ರಿ ಅಂತ ಬಂದಿದ್ದರು. ಅಲ್ಲಿ ಟೋಪಿಗಳೋ ಟೋಪಿಗಳು, ಇಡೀ ಮೈದಾನದ ತುಂಬ ಟೋಪಿಗಳ ವಿನಃ ಬೇರೆ ಏನೂ ಕಾಣಿಸ್ತಿರಲಿಲ್ಲ. ಜನಸುನಾಮಿ ಆಗಿತ್ತು, ಬಹಳಷ್ಟು ನಿರೀಕ್ಷೆಗಳಿದ್ದು. ಮುಂದೆ ಅದೇ ರಾಮಲೀಲಾ ಮೈದಾನದಲ್ಲಿ ಇವತ್ತು ಅರವಿಂದ್ ಕೇಜ್ರಿವಾಲ್ ಪರಾಭವಗೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನು ಮಾಡ್ತಾ ಇದೆ. ಅಲ್ಲಿಗೆ ಮುಗಿಯೋದಿಲ್ಲ. ರೇಖಾ ದೀದಿ ಅಲ್ಲಿಂದ ನೇರವಾಗಿ ಸೆಕ್ರೆಟರಿಯೇಟಿಗೆ ಬರ್ತಾರೆ. ಯಾವ ಸೆಕ್ರೆಟರಿಯೇಟ್ ಒಳಗಡೆ ಕಾಲಿಡಲಿಕ್ಕೆ ಅವಕಾಶ ಇರಲಿಲ್ಲ ಮಾಧ್ಯಮದವರಿಗೆ. ಮೊದಲ ಬಾರಿಗೆ ಅದರ ಕದ ತೆರೆಯಲಾಗತ್ತೆ ಮಾಧ್ಯಮದವರಿಗೆ. ನೋಡಿ, ಕಳೆದ ಮೂರು ವರ್ಷದಲ್ಲಿ ಹನ್ನೊಂದು ನೂರು ಕೋಟಿ ರೂಪಾಯಿಗಳನ್ನು ಜಾಹೀರಾತಿಗಾಗಿ ವೆಚ್ಚ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಇದು ಆರ್ ಟಿ ಐ ಆ್ಯಕ್ಟಲ್ಲಿ ಬಂದಿರುವಂಥ ಮಾಹಿತಿ. ಈ ಮಾಹಿತಿ ಕೋರ್ಟಿಗೆ ಸಬ್ಮಿಟ್ ಮಾಡಲಾಯಿತು. ಯಾವ ಸಂದರ್ಭದಲ್ಲಿ? ಆರ್ ಆರ್ ಟಿ ಸ್ಕೀಮ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಲೆಕ್ಕಾಚಾರವನ್ನು ತೆಗೆದುಕೊಂಡು ಬನ್ನಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ. ಆವಾಗ ಯಾಕೆ ನೀವು ನಿಮ್ಮ ಮ್ಯಾಚಿಂಗ್ ಫಂಡನ್ನು ಕೊಡ್ತಾ ಇಲ್ಲ, ನೀವು ಕ ಈ ಅಭಿವೃದ್ಧಿ ಕೆಲಸಕ್ಕೋಸ್ಕರ ದುಡ್ಡನ್ನು ಕೊಡದೇ ಇರೋದು ಭಾಳ ದೊಡ್ಡದಾದಂಥ ಅಪರಾಧ ಇದು, ನೀವು ಕೊಡಲೇಬೇಕು. ಯಾಕೆ ನಿಮ್ಮ ಅವಾಗ ದುಡ್ಡಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಸರ್ಕಾರ ಹೇಳುತ್ತೆ. ದುಡ್ಡಿಲ್ಲ ಅಂದ್ರೆ ಹಾಗಾದ್ರೆ ನಿಮ್ಮ ಅಕೌಂಟ್ ತೊಗೊಂಬನ್ನಿ ಅಂತ ಕೇಳುತ್ತೆ ಸುಪ್ರೀಂ ಕೋರ್ಟ್ನ. ಈ ರೀತಿಯಾದ ಯಾವತ್ತೂ ಕೇಳೇ ಇಲ್ಲ ಸುಪ್ರೀಂ ಕೋರ್ಟು. ಲೆಕ್ಕಾಚಾರ ಮಾಡೋದನ್ನು ಯಾವತ್ತೂ ಕೇಳಿರಲಿಲ್ಲ. ಲೆಕ್ಕ ತೊಗೊಂಬನ್ನಿ ಅನ್ನತ್ತೆ ಸರ್ಕಾರದ್ದು. ಕಾರ್ಯಾಂಗದ ಕೆಲಸದಲ್ಲಿ ನ್ಯಾಯಾಂಗ ತಲೆ ಹಾಕುವುದಿಲ್ಲ ಅಂತಾರೆ ಇಂಥ ವಿಚಾರದಲ್ಲಿ. ಆದರೆ ಇಂಥ ಸಂದರ್ಭದಲ್ಲಿ ಮಾಡಬೇಕಾದದ್ದು ಅನಿವಾರ್ಯ ಆಗತ್ತೆ. ಲೆಕ್ಕ ತಗೊಂಬಂದಾಗ ಸಾವಿರದ ನೂರು ಕೋಟಿ ರೂಪಾಯಿಗಳನ್ನು ಮೂರು ವರ್ಷದಲ್ಲಿ ಕೇವಲ ಮತ್ತು ಕೇವಲ ಜಾಹೀರಾತಿಗಾಗಿ ಖರ್ಚು ಮಾಡಿರ್ತಾರೆ ಅರವಿಂದ್ ಕೇಜ್ರಿವಾಲ್. ಅಂದರೆ ಪ್ರತಿ ದಿವಸ ಒಂದು ಕೋಟಿ ರೂಪಾಯಿಗಳನ್ನು, ವರ್ಷಕ್ಕೆ ಮುನ್ನೂರ ಅರವತ್ತೈದು ಕೋಟಿ ರೂಪಾಯಿಗಳನ್ನು ಕೇವಲ ಮತ್ತು ಕೇವಲ ಪತ್ರಿಕೆಗಳ ಜಾಹೀರಾತಿಗೆ ಬಳಸಿರ್ತಾರೆ. ಆದರೆ ಮ್ಯಾಚಿಂಗ್ ಗ್ರ್ಯಾಂಟನ್ನು ಆ ಸ್ಕೀಮ್ಗೆ ಕೊಡಲಿಕ್ಕೆ ಸಿದ್ಧರಿರೋದಿಲ್ಲ. ಆವಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಕೊಡೋದು ಬೇಕಾಗಿಲ್ಲ, ನಾವೇ ಅಡ್ವರ್ಟೈಸ್ಮೆಂಟ್ ಫಂಡನ್ನು ರದ್ದು ಮಾಡಿ ದುಡ್ಡನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ನಿರ್ದೇಶನ ಮಾಡ್ತೀವಿ ಅಂತ ಹೇಳ್ತಾರೆ. ಆ ರೀತಿಯ ನಾಚಿಕೆಗೇಡಿನ ಕೆಲಸವನ್ನೆಲ್ಲ ಅವತ್ತಿನ ಕಾಲಘಟ್ಟದಲ್ಲಿ ಮಾಡಿದರು. ಆದರೆ ಮಾಧ್ಯಮದವರಿಗೆ ಅಲ್ಲಿ ಆಸ್ಪದ ಇಲ್ಲ. ಒಳಗಡೆ ಸೆಕ್ರೆಟರಿಯೇಟ್ ಒಳಗಡೆ ಹೆಂಗಿದೆ ನೋಡಿ, ಸಚಿವಾಲಯದ ಒಳಗಡೆ ಮಾಧ್ಯಮದವರು ಹೋಗೋ ಹಾಗಿಲ್ಲ. ಹಾಗೆ ಕದ್ದು ಮುಚ್ಚಿ ವ್ಯವಹಾರ ಮಾಡುವಂಥದ್ದು ಏನಿರುತ್ತೆ ಅದನ್ನು ಅರವಿಂದ್ ಕೇಜ್ರಿವಾಲ್ ಹೇಳಬೇಕು. ಇವತ್ತು ರೇಖಾ ದೀದಿ ಸ್ಪಷ್ಟವಾಗಿ ಬಾಗಲು ತೆರೀತಾರೆ. ಎಲ್ಲ ಮಾಧ್ಯಮದವರು ಮೊದಲ ಬಾರಿಗೆ ಹಬ್ಬದ ರೀತಿಯಲ್ಲಿ ಒಳಗಡೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಆರು ಸಚಿವರಿಗೆ ಅವರವರ ಸ್ಥಾನಮಾನಗಳನ್ನು ಕೊಡಲಾಗತ್ತೆ. ಅದಾದ ಮೇಲೆ ಸ ತಕ್ಷಣದಲ್ಲಿ ಇಂಪೀರಿಯಲ್ ಹೋಟ್ಲಲ್ಲಿ ಎನ್ ಡಿ ಎ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಸಭೆಯನ್ನು ನೆರವೇರಿಸ್ತಾರೆ ನರೇಂದ್ರ ಮೋದಿಯವರು. ಇಡೀ ದೇಶದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಸರ್ಕಾರದ ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ಭಾಳ ಸುದೀರ್ಘವಾದಂಥ ಮೀಟಿಂಗ್ ನಡೆಯುತ್ತೆ ನರೇಂದ್ರ ಮೋದಿ ಅವ್ರದ್ದು. ನೋಡಿ ಹೇಗಿದೆ ಭಾರತ ದೇಶದಲ್ಲಿ ಕೇವಲ ಎರಡು ಸೀಟಿಂದ ಬಂದಂಥ ಭಾರತೀಯ ಜನತಾ ಪಾರ್ಟಿ, ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ ಅಂಥವ್ರು ಈ ಪಕ್ಷವನ್ನು ಯಾವ ರೀತಿ ಕಟ್ಟಿದ್ರೆ ಅವತ್ತು ಅಂದರೆ ಕೇವಲ ಮತ್ತು ಕೇವಲ ಸಹನೆ, ತಾಳ್ಮೆ, ಈ ದೇಶದ ಸಂವಿಧಾನದ ಮೇಲಿರುವಂಥ ನಂಬಿಕೆ, ಇದರ ಮೇಲೆ ದೇಶ ಇವತ್ತು ವಿಜೃಂಭಿಸ್ತಾ ಇದೆ ಈ ಕಾವಿ ಬಣ್ಣದಿಂದ. ಸಭೆಯನ್ನು ಮಾಡ್ತಾರೆ. ಈ ಕಡೆ ರೇಖಾ ದೀದಿ ಕ್ಯಾಬಿನೆಟ್ ಮೀಟಿಂಗನ್ನು ಕರೀತಾರೆ, ಸಚಿವ ಸಂಪುಟದ ಸಭೆಯನ್ನು ತಮ್ಮ ಆರು ಜನ ಸಚಿವರ ಜೊತೆಗೆ. ಸಭೆಯಲ್ಲಿ ಎರಡು ಮಹತ್ತರವಾದಂಥ ತೀರ್ಮಾನಗಳನ್ನು ಕೈಗೊಳ್ಳಲಾಗತ್ತೆ. ಮೊದಲೇದು ನರೇಂದ್ರ ಮೋದಿಯವರು ಕೊಟ್ಟಿರುವಂಥ ಭಾಳ ದೊಡ್ಡದಾದಂಥ ವಾಗ್ದಾನ ಏನು, ನಾವು ಮಾರ್ಚ್ ಎಂಟಕ್ಕೆ ಎಲ್ಲರಿಗೂ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೇವೆ ಮಹಿಳೆಯರಿಗೆ ಅನ್ನುವಂಥದ್ದು, ಮಹಿಳಾ ಸಮ್ಮಾನ್ ನಿಧಿ, ಅದಕ್ಕೆ ಪಾಸ್ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗತ್ತೆ. ಜೊತೆಗೆ ಯಾವ ಸಿ ಎ ಜಿ ವರದಿಯನ್ನು ಬಿಡುಗಡೆ ಮಾಡಿರುವುದಿಲ್ಲವೋ ಅತಿಶಿ ಮರ್ಲೇನಾ, ಆ ಸಿ ಎ ಜಿ ವರದಿಯನ್ನು ಈ ಬಾರಿಯ ಮೊದಲ ವಿಧಾನಮಂಡಲದ ಅಧಿವೇಶನದಲ್ಲಿ ಬಹಿರಂಗಪಡಿಸಲಾಗತ್ತೆ. ಈ ಸಿ ಎ ಜಿ ವರದಿಯಲ್ಲಿ ಏನಿದೆ ನೋಡಿ, ಸಿ ಎ ಜಿ ವರದಿ ಎಷ್ಟು ಪ್ರಮುಖವಾದದ್ದು ಅಂದರೆ, ಈ ಸಿ ಎ ಜಿ ವರದಿಯಿಂದನೇ ಕಾಮನ್ವೆಲ್ತ್ ಗೇಮ್ನ ಭ್ರಷ್ಟಾಚಾರ ಹೊರಗೆ ಬಂದದ್ದು. ಈ ಸಿ ಎ ಜಿ ವರದಿಯಿಂದನೇ two G spectrum, three G spectrum, ಎಲ್ಲ ರೀತಿಯಾದ ಕೋಲ್ ಹಗರಣ ಎಲ್ಲವೂ ಹೊರಗಡೆ ಬಂದಿದೆ ಸಿ ಎ ಜಿ ವರದಿಯಿಂದ. ಅಂಥ ಸಿ ಎ ಜಿ ವರದಿಯ ಹನ್ನೆರಡು ವರದಿಗಳನ್ನು ಅತಿಶಿ ಮರ್ಲೆನಾ ಸ್ವತಃ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದ ಮೇಲೆಯೂ ಕೆಳಗಡೆ ಇಟ್ಕೊಂಡು ಕೂತಿದ್ರು, ಅದನ್ನು ಬಹಿರಂಗಪಡಿಸಲೇ ಇಲ್ಲ. ಈಗ RekhaGupta ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊದಲ ವಿಧಾನಮಂಡಲದ ಅಧಿವೇಶನದಲ್ಲಿ ಈ ಇಷ್ಟು ಸಿ ಎ ಜಿ ವರದಿಗಳನ್ನು ಬಹಿರಂಗಪಡಿಸಲಾಗತ್ತೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಯಿತು, ArvindKejriwal ಅವರ ಸ್ಥಿತಿ ಗಂಭೀರ ಆಗುವುದರ ಬಗ್ಗೆ ಅನುಮಾನವೇ ಬೇಕಾಗಿಲ್ಲ. ಒಂದೊಂದು ಸಿ ಎ ಜಿ ವರದಿ ತೆಗೆದಾಗಲೂ ಒಂದೊಂದು ಸ್ಕ್ಯಾಮ್ಗಳು ಹೊರಗಡೆ ಬರ್ತಾವೆ. ಡಿ ಟಿ ಎಸ್ ಸ್ಕ್ಯಾಮ್ ಬರುತ್ತೆ, ಜಲಮಂಡಳಿಯ ಸ್ಕ್ಯಾಮ್ ಬರುತ್ತೆ, ಅದರ ಜೊತೆ ಪ್ಯಾನಿಕ್ ಬಟನ್ ಸ್ಕ್ಯಾಮ್ ಬರುತ್ತೆ. ಒಂದಲ್ಲ ಎರಡಲ್ಲ ಎಲ್ಲದರಲ್ಲಿಯೂ ಸ್ಕ್ಯಾಮ್ ಆಗಿದೆ. ಲ್ಯಾಬ್ ರಿಪೋರ್ಟ್ ಸ್ಕ್ಯಾಮ್ ಆಗುತ್ತೆ. ಮೊಹಲ್ಲಾ ಕ್ಲಿನಿಕ್ ಹೆಸರಲ್ಲಿ ಮೊಬೈಲ್ ನಂಬರ್ಗಳೇ ಇರಲಾರ್ದೆ ಲ್ಯಾಬ್ಗೆ ದುಡ್ಡನ್ನು ಬಿಡುಗಡೆ ಮಾಡಿದಂತೆ ಎರಡು ಕಂಪ್ನಿಗಳಿಗೆ ದುಡ್ಡನ್ನು ಕೊಟ್ಟಿರೋದು. ಜೊತೆಗೆ ಯಮುನಾ ನದಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ ಅಂತ ಲೆಕ್ಕ ಕೊಟ್ಟಿದ್ದಾರೆ ಇವರು. ಅಲ್ಲಿ ನೊರೆ ಹರಿತಾ ಇದೆ, ಅದು ಯಾವ ರೀತಿ ಕಲುಷಿತಗೊಂಡಿದೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಲುಷಿತವಾಗಿದೆ. ಅದರ ಶುದ್ಧೀಕರಣ ಕಾರ್ಯ ನಡೆದಿದೆ. ನಿನ್ನೆ ಸಂಜೆ ತಕ್ಷಣದಲ್ಲಿ ಇಡೀ ಸಚಿವ ಸಂಪುಟದ ಎಲ್ಲ ಸದಸ್ಯರು, ಜೊತೆಗೆ ಎಲ್ಲ ಶಾಸಕರು, ಸರ್ಕಾರದ ಎಲ್ಲ ಭಾಗವಾಗಿರುವಂಥ ಜನ ಯಮುನಾ ನದಿಯ ದಡಕ್ಕೆ ಹೋಗ್ತಾರೆ. ಆ ದಡಕ್ಕೆ ಹೋಗಿ ಯಮುನೆಯ ಆರತಿ ಮಾಡುವ ಮೂಲಕ ದಿಲ್ಲಿಯ ಅಭಿವೃದ್ಧಿಗಾಗಿ ಶ್ರೀಕಾರವನ್ನು ಹಾಕ್ತಾರೆ.
ಈಗ ನಾವು ಒಂದು ವಿಷಯ ಸ್ಪಷ್ಟವಾಗಿ ತಿಳ್ಕೊಬಹುದು ಏನಂತಂದರೆ, ದಿಲ್ಲಿ ಇಷ್ಟು ವರ್ಷಗಳ ಕಾಲ ಯಾವ ಶಾಪದಿಂದ ನರಳ್ತಾ ಇತ್ತೋ ಅದಕ್ಕೀಗ ಒಂದು ಯಮುನೆಯ ಆರತಿಯ ಮೂಲಕ ವಿಮೋಚನೆ ಆಗಿ ವಿಮೋಚನೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.